ಈ ಥರದ ಎಷ್ಟೊತ್ತಾಯ್ತಾ?
ಇಲ್ಲೊಂದಿದೆ ನೋಡಿ.
ಈ ಕಥಾಮೃತದಲ್ಲಿ ಯಾವುದೇ ಸಹ ವಿಘ್ನಗಳು ಬರಬಾರದು ಎಂಬುದ.
Hello friends, good morning. Time ಬಂದು ಸಿಕ್ಸ್ ತರ್ಟಿ ಆಗಿದೆ. ಫೈವ್ ಫಾರ್ಟಿ ಫೈವ್ಗೆ ಎದ್ದಿದ್ದು. ಸ್ವಲ್ಪ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕ್ಬಿಟ್ಟು ಬರೋಷ್ಟರಲ್ಲಿ ಇಷ್ಟೊತ್ತಾಯಿತು. ಹಾಗೆ ಮನೆಯೆಲ್ಲ ಸ್ಲ್ಯಾಬು, ಟಿ ವಿದು ಟೇಬಲ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಇನ್ನೇನಿದ್ರು ಕಸ ಗುಡಿಸಿ ನೆಲೆಸಿಟ್ಕೊಳ್ಬೇಕಷ್ಟೇ. ಇಷ್ಟು ಬೇಗ ಎದೊಳ್ತಾ ಇರಲಿಲ್ಲ, ಆಲ್ಮೋಸ್ಟ್ ಒಂದು ಸಿಕ್ಸ್ ತರ್ಟಿ ಸೆವೆನಿಗೆ ಎದೊಳ್ತಾ ಇದ್ದೆ. ನಮ್ಮಮ್ಮ ಊರಿಗೆ ಹೋಗ್ತಾ ಇದ್ದಾರಂತೆ. ಇಲ್ಲಿ ನಮ್ಮ ಮಾಮನ ಮನೆ ಇದೆ, ಅಲ್ಲಿದ್ದರು. ಇವಾಗ ಊರಿಗೆ ಹೋಗ್ತಾ ಇದ್ದಾರಂತೆ. ಫೋನ್ ಮಾಡಿದ್ರು ಐದು ಮುಕ್ಕಾಲ್ಗೆ. ಆಮೇಲೆ ನಾನು ಫೋನ್ ಮಾಡಿದ್ರೆ ಫೋನೇ ಹೋಗ್ತಾಯಿಲ್ಲ, not reachable not reachable ಅಂತ ಬರ್ತಾಯಿತ್ತು. ನನಗೆ ಯಾಕೆ ಸ್ವಲ್ಪ ಭಯ ಆಯಿತು. ಸೊ ನಾನು ಫೋನ್ ಮಾಡಿದೆ, ಹೋಗ್ತಾನೆ ಇರಲಿಲ್ಲ. ಬಟ್ ಆಮೇಲೆ ನಮ್ಮ ಅಜ್ಜಿ ಜೊತೆ ಹೋಗ್ತಾ ಇದ್ದಾರಂತ ವಿಷಯ ಗೊತ್ತಾಯಿತು. ಸೊ that okay fine ಅಂತ ಸುಮ್ಮನಾದೆ. ಹಂಗೆ ಎದ್ನಲ್ವಾ, ಅಯ್ಯೋ ಎದ್ಬಿಟ್ಟು ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಕೆಲಸ ಶುರು ಮಾಡಿಕೊಂಡೆ. ಸೊ ಇವಾಗ ಅಡುಗೆ ಮನೆಯಿಂದ ಮಾಡ್ಕೊಂಡು ಹೋಗಬೇಕು. ಬೆಳಗ್ಗಿನ ಬ್ರೇಕ್ಫಾಸ್ಟ್ ಬಂದು ಒಂದೇ ಸರಿ ಮುದ್ದೆ ಮಾಡಿಬಿಡೋಣ, ಪದೇ ಪದೇ ಯಾರು ಮಾಡ್ತಾರೆ ಅಂತ ಅಂದ್ಕೊಂಡು ಇವಾಗ ತರಕಾರಿ ಸಾಂಬಾರು, ತರಕಾರಿ ಹೆಂಗೂ ತಂದಿದ್ದೀನಲ್ಲ, ತರಕಾರಿ ಸಾಂಬಾರು ಮಾಡಿ ಮುದ್ದೆ ಮಾಡಿಬಿಟ್ಟು ಸ್ವಲ್ಪ ವಾಂಗಿಬಾತ್ ಪೌಡರ್ ಮಾಡಿಕೊಂಡು ವಾಂಗಿಬಾತ್ ಗೊಜ್ಜು ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಬೇಕು, ಸರಿ ಅಂದ್ಕೊಳ್ಳೋದೇ ಒಂದು, ಅಲ್ಲೋ ಮಾಡಬೇಕಾದ್ರೆ ಆಗೋದೇ ಇನ್ನೊಂದು. ಬಟ್ ತರಕಾರಿ ಸಾಂಬಾರು ಮುದ್ದೆ ಅಂತೂ ಪಕ್ಕ ಅದು ಮಾಡೇ ಮಾಡ್ತೀನಿ. ಬಟ್ ವಾಂಗಿಬಾತ್ ಆಗುತ್ತೋ ಅಥವಾ ಇನ್ನೇನು ಬೇರೆ ಏನು ಮಾಡ್ತೀನೋ ಪ್ಲ್ಯಾನ್ ಇಲ್ಲ, ನೋಡಬೇಕು. ಇನ್ನೇನು ಬರ್ತಾರೆ ನಮ್ಮ ಮನೆಯವರು, ಆರು ಮುಕ್ಕಾಲು ಬಂದ್ಬಿಡ್ತಾರೆ ಅವರು. ನೈಟ್ ತೊಳೆದಿಟ್ಟಿದ್ದ ಪಾತ್ರೆ ಇರ್ತಾವಲ್ವ, ಸೊ ಅವನ್ನೆಲ್ಲ ಒಳಗಡೆ ಎಲ್ಲ ನೀರು ಹಂಗಂಗೆ ಇರುತ್ತೆ, ಸಿಟ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಇದು ಸ್ಟೈನರ್ ಥರ ಬರುತ್ತಲ್ಲ ಪಾತ್ರೆ ದಬಾಕೋದು, ಅದನ್ನೇ ತೊಗೋಬೋದು, ಇಲ್ಲಿ ಜಾಗ ಇಲ್ಲ ಇಡೋಕ್ಕೆ. ಸೊ ಹಂಗಾಗಿ ಸೊ ಎಲ್ಲ ಕ್ಲೀನಿಂಗ್ ಎಲ್ಲ ಆಯಿತು, ಮನೆ ಕ್ಲೀನಿಂಗ್ ಎಲ್ಲ, ವಾಶ್ರೂಮ್ ಕ್ಲೀನಿಂಗ್ ಎಲ್ಲ ಮುಗೀತು. ಟೈಮ್ ಬಂದು ಎಂಟು ಮುಕ್ಕಾಲು ಆಗ್ತಾಯಿದೆ. ಇನ್ನೂ ಅವರು ಎಬ್ಬಿಸಿಲ್ಲ. ಕಸಿನ ಗಾಡಿ ಬಂದಿತ್ತು, ಜಸ್ಟ್ ಇವಾಗ ಕಸ ಹಾಕ್ಬಿಟ್ಟು ಬಂದೆ. ನನ್ನ ಕಡೆ ಹುಳಿ ಸಾರು ಅಂದರೆ ತರಕಾರಿ ಸಾಂಬಾರು ಮತ್ತು ರೈಸ್ ರೆಡಿ ಆಗ್ತಾಯಿದೆ. ತರಕಾರಿ ಸಾಂಬಾರಿಗೆ ಇನ್ನೂ ಸಾಂಬಾರು ಪೌಡರ್ ಹಾಕಿಲ್ಲ, ಹಾಕಬೇಕು. ಜಸ್ಟ್ ಇವಾಗ ಅದಕ್ಕೆ ತೊಗೊಂಡು ಹಾಕೋಣ ಅಂತ ಹೇಳ್ಬಿಟ್ಟು ನೋಡೋಣ. ಮುದ್ದೆ ಮಾಡೋದಾ ಅಥವಾ ತರಕಾರಿ ಸಾಂಬಾರಿಗೆ ದೋಸೆ ಮಾಡೋದಾ ಗೊತ್ತಿಲ್ಲ. ಯಾಕೆ ನನ್ನ ಮಗನಿಗೆ ಬಾಕ್ಸ್ಗೆ ಅನ್ನ ಸಾಂಬಾರು ಹಾಕಿ ಕಳಿಸಿದ್ರೆ ಅಷ್ಟೆಲ್ಲ ಅವ್ನು ಖಾಲಿ ಮಾಡ್ಕೊಂಡು ಬರೋಲ್ಲ. ನೋಡ್ತೀನಿ, ಅದಕ್ಕೆ ದೋಸೆಗೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೇಳ್ತೀನಿ ಅವ್ನು ಎದ್ಮೇಲೆ, ದೋಸೆ ಚಟ್ನಿ ಕಾಯಿ ಚಟ್ನಿ ಮಾಡಿಬಿಟ್ಟು ಕೊಟ್ಟರು ತಿನ್ಕೊಂಬರ್ತಾನೆ ಅವನು.
ಇನ್ನು ದೇವಸ್ಥಾನಕ್ಕೆ ಹೋಗಬೇಕು, ದೇವಸ್ಥಾನಕ್ಕೆ ಹೋಗಿಲ್ಲ, ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಹಾಗೆ ಸ್ವಲ್ಪ ನಾಳೆ ಫಂಕ್ಷನ್ ಬೇರೆ ಇದೆಯಲ್ಲ, ಊರಿಗೆ ಹೋಗ್ತೀವಲ್ವ, ಸ್ವಲ್ಪ ಏನಾದ್ರು ಥಿಂಗ್ಸ್ಗಳು ತೊಗೊಳೋದಿದೆ. ನಮ್ಮ ಮನೆಯವ್ರು ನನ್ನ ಜೊತೆ ಬಂದರೆ ಹೋಗಿ ತೊಗೊಬರ್ಬೋದು, ಇಲ್ಲಾಂದರೆ ನಾನು ಒಬ್ಬಳೇ ಅಂದರೆ ಅಲ್ಲಿ ಇಲ್ಲಿ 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 ಸುತ್ತಾಕೊಂಬರೋಷ್ಟು ಸಾಕಾಗ್ಬಿಡ್ತದೆ. ಜೊತೆಗೆ ಯಾಕೋ ನಿದ್ದೆ ಬೇರೆ ಎಳೀತಾಯ್ತು ಇವತ್ತು, ಬೇಗ ಎದ್ದಿದ್ಕೋ ಏನೋ ಗೊತ್ತಿಲ್ಲ. ಆ್ಯಂಡ್ ಎಸ್, ಇವಾಗ ಸಾಂಬಾರು ರೆಡಿ ಮಾಡಬೇಕು.
ನೋಡ್ತಿದ್ದಾರಲ್ಲ, ಸಾಂಬಾರು ರೆಡಿ ಆಗ್ತಾಯಿದೆ. ನಾನು ಏನೂ ಹಾಕಿಲ್ಲ, ಹೀರೆಕಾಯಿ, ಬದನೆಕಾಯಿ ಬದನೆಕಾಯಿ ಹುರುಳಿಕಾಯಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಕುಕ್ಕರ್ಗೆ ಮೊದಲನೇದಾಗಿ ಬೇಳೆ, ತೊಗರಿಬೇಳೆ ಬರುತ್ತೆ, ತೊಗರಿಬೇಳೆ ಟೊಮೆಟೊ ಎರಡನ್ನೂ ಕೂಡ ಹಾಕ್ಬಿಟ್ಟು ಒಂದು ಎರಡು ವಿಷಲ್ ಕೂಗಿಸ್ದೆ. ಚೆನ್ನಾಗಿ ಬೇಳೆ ಬೆಂದಿತ್ತು. ಅದಾದಮೇಲೆ ತರಕಾರಿ ಕಟ್ ಮಾಡಿಬಿಟ್ಟು ಓಪನ್ನ ಪಾತ್ರೆಯಲ್ಲೇ ನಾನು ಬೇಯಿಸ್ತಾ ಇದ್ದೀನಿ.
ತೊಗೊಂಡಿದ್ದೀನಿ ದೊಡ್ಡ ಪತ್ರೆ, ಕರಿಬೇವು, ಒಂದೇ ಒಂದು ಮೆಣಸಿನ್ಕಾಯಿ. ನಮ್ಮ ಮನೆ ಖಾರ ಅಷ್ಟು ಇಷ್ಟಪಡಲ್ಲ. ಆಮೇಲೆ ನನ್ನ ಮಗನಿಗೆ ಅಂತ ಚಟ್ನಿ ಮಾಡ್ತಾ ಇರೋದ್ರಿಂದ ನಾನು ಮೆಣಸಿನ್ಕಾಯಿ ಕಡಿಮೆನೇ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ, ಕಡಲೆ, ಹುಣಸೆಹಣ್ಣು, ಸ್ವಲ್ಪ ಕಾಯಿ ಇಷ್ಟನ್ನು ನಾನು ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಕೊಂಡ್ರೆ ಸಕ್ಕತ್ತಾಗಿರೋಂಥ ಚಟ್ನಿ ರೆಡಿಯಾಗುತ್ತೆ. ಅದು ಈ ಥರ ಚಳಿಗಾಲ ಮಳೆಗಾಲದಲ್ಲಿ ಸ್ವಲ್ಪ ದೊಡ್ಡ ಪತ್ರನೆಲ್ಲ ತಿನ್ನಿಸ್ಬೇಕು ಮಕ್ಳುಗಳಿಗೆ. ತರಕಾರಿ ಸಾಂಬಾರು ಕೂಡ ರೆಡಿ ಆಯಿತು, ನೋಡ್ತಾ ಇದ್ದೀರಲ್ಲ.
ತರಕಾರಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿತ್ತು ಅನ್ನುವಾಗ ಸಾಂಬಾರು ಪೌಡರ್ ಹಾಕ್ತೆ. ಸಾಂಬಾರು ಕೂಡ ರೆಡಿ ಆಯಿತು. ಸ್ವಲ್ಪ ತೆಗೆ ತೆಂಗಿನ ತುರಿ ಇತ್ತು, ಅದನ್ನು ಕೂಡ ಹಾಕ್ತೆ. ಬೇಳೆ ಸಾರಿಗೆ ತೆಂಗಿನಕಾಯಿ ಹಾಕಿದ್ರೆ ಒಳ್ಳೆ ರುಚಿ ಬರುತ್ತೆ. ಇವಾಗ ಚಟ್ನಿಗೆ ರುಬ್ಕೊತಾ ಇದ್ದೀನಿ.
ರೆಡಿ ಬದಲು ಮನೆಗೆ ಮುಖ ತೊಳ್ಕೊತೀನಿ, ಟೈಮ್ ಆಯಿತು. ಈಗ ಎದ್ದಿದ್ದಾರೆ, ಒಂಬತ್ತುವರೆ ಅಷ್ಟು ಸ್ಕೂಲ್ಗೆ ಹೋಗಬೇಕು, ಒಂಬತ್ತು ಗಂಟೆ ಆಗಿದೆ. ಬೆಲ್ಲ ಹಾಕಿದ್ದೀನಿ ಕಣಪ್ಪ, ಖಾರ ಹಾಕಿಲ್ಲ. ಚಟ್ನಿ ಒಂದು ಸಿಂಪಲ್ ಒಗ್ಗರಣೆ ಕೊಟ್ಟೆ. ಇವಾಗ ದೋಸೆ ರೆಡಿ ಆಗ್ತಾ ಇದೆ, ಕರ್ಕೊಂಡು ಹೋಗ್ಬಿಟ್ಟು ಟೈಮ್ ಆಗೇ ಹೋಯ್ತು ಆಲ್ರೆಡಿ.
ಕರ್ಕೊಂಡೋಗಿ ಸ್ಕೂಲಿಗೆ ಬಿಡೋಷ್ಟು ಸಾಕಾಗೋಯ್ತದೆ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಇದೇ ಕತೆ ಅನ್ಸುತ್ತೆ. ಯಾವುದೋ ಅಪರೂಪ ಮಕ್ಕಳು ಬೇಗ ಎದ್ದು ಅವಾಗವೇ ರೆಡಿ ಆಗೋದು. ಅದಾದಮೇಲೆ ಅವನನ್ನು ಅಲ್ಲಿ ಬಿಟ್ಟು ನಾನಿವಾಗ ದೇವಸ್ಥಾನಕ್ಕೆ ಬರಬೇಕು ಅಂತ ಅನ್ನಿಸ್ತು. ಆವಾಗವಾಗ ದೇವಸ್ಥಾನಕ್ಕೆ ಬರ್ತಾರೆ, ಏನೋ ಒಂಥರ ಸಮಾಧಾನ, ಒಂದು ಖುಷಿ. ಮನೇಲಿ ಏನೇ ಎಷ್ಟೇ ಪೂಜೆ ಮಾಡಿದ್ರು ಈ ಥರ ದೇವಸ್ಥಾನಕ್ಕೆ ಬಂದಾಗ ಸಿಗೋಂಥ ಒಂದು ಸಮಾಧಾನನೇ ಬೇರೆ ಅಂತಲೇ ಹೇಳ್ಬೋದು. ಹಾಗಾಗಿ ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ರು. ಅದಾದಮೇಲೆ ಪ್ರಸಾದ ಕೂಡ ಸಿಕ್ತು. ಪ್ರಸಾದ ತಗೊಂಡು ಮನೆಗೆ ಹೊರಟೆ. ಯಾಕೆ ಸುಧಾ ನಿಮ್ಮ ಹಸ್ಬೆಂಡ್ ಬಂದಿಲ್ವಾ ಅಂತ ಕೇಳ್ಬೋದು. ಅವರು ಮನೇಲೇ ಇದ್ದಾರೆ, ನೈಟ್ ಶಿಫ್ಟು. ಅವರು ಎಲ್ಲಿ ಏನು ಮಾಡ್ತಾರೆ ಅಂದರೆ ಎದ್ದು ಸ್ನಾನ ಮಾಡಿ ಬರೋಷ್ಟೆಲ್ಲ ಲೇಟ್ ಮಾಡಿಬಿಡ್ತಾರೆ. ಹಾಗಾಗಿ ನನಗೆ ಯಾವಾಗ ಇಷ್ಟ ಆಗುತ್ತೋ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅವಾಗ ನಾನು ರೆಡಿಯಾಗಿ ಹೋಗ್ತಾ ಇರ್ತೀನಿ. ಅವರು ಇವರು ಯಾರನ್ನೂ ಕಾಯಲ್ಲ ನಾನು. ನನ್ನ ಮಗ ಇದ್ದ ಅಂದರೆ ಅವನನ್ನು ಕರ್ಕೊಂಡು ಹೋಗ್ತೀನಿ. ಇವಾಗ ಮನೆಯಲ್ಲೂ ಬೆಳಗ್ಗೆ ಪೂಜೆ ಮಾಡೋಕ್ಕಾಗಲಿಲ್ಲ ಮನೆಯಲ್ಲಿ ನನಗೆ. ಇವಾಗ ಬಂದು ಪೂಜೆ ಮಾಡಿ ಅದಾದಮೇಲೆ ನಾಷ್ಟ ಮಾಡೋಣ ಅಂತ ಪೂಜೆ ಕೂಡ ಮಾಡಿ ಮುಗಿಸ್ದೆ. ದೇವ್ರ ದೇವಸ್ಥಾನದ ಪತ್ರೆ ಎಲ್ಲ ತೊಗೊಂಬಂದಿದ್ನಲ್ವ, ತುಳಸಿ ತೊಗೊಂಬಂದಿದ್ನಲ್ಲ, ತುಳಸಿ ಎಲ್ಲ ಇಟ್ಟು ಇಲ್ಲೂ ಕೂಡ ಪೂಜೆ ಮುಗಿಸ್ದೆ.
ಅಷ್ಟೆ. ಸರಿ, ಫಿಕ್ಸ್ ಅಂದಮೇಲೆ ಫಿಕ್ಸ್ ಆಯಿತು. ರಾಮ ರಾಮ.
ನಿಧಾನಕ್ಕೆ.
ಹೇಗೆ ಎತ್ತೀರಾ? ಹಾಂ, ಹ್ಞೂ ಸೊ ಹಾಂ ಸೊ ಆಯಿತು ಫ್ರೆಂಡ್ಸ್, ಎಲ್ಲ ಪೂಜೆ ಎಲ್ಲ ಆಯಿತು. ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ಮನೆಯಲ್ಲೂ ಕೂಡ ಸಿಂಪಲಾಗಿ ಒಂದು ಪೂಜೆ ಮಾಡಿದೆ. ಆಗಲೇ ಮಾಡೋಣ ಅಂದ್ಕೊಂಡೆ, ಬಟ್ ಟೈಮೇ ಸಾಕಾಗಲಿಲ್ಲ. ನಮ್ಮ ಮನೆಯವ್ರು ಎದ್ದೇಳ್ತಾರೆ ಅಂದ್ಕೊಂಡೆ, ಅವ್ರಿಗೇನೋ ಎದ್ದೇಳೋಕ್ಕಾಗಲಿಲ್ಲಂತೆ, ಅವ್ರು ಎದ್ದೇಳಲಿಲ್ಲ. ಹಾಗಾಗಿ ನನಗೆ ಪೂಜೆ ಮಾಡೋದು ಡ್ಯೂ ಉಳ್ಕೊಂತು. ದೇವಸ್ಥಾನಕ್ಕೆ ಹೊರಟೆ ಬಂದು ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ. ಅವ್ರು ಇವಾಗ ಸ್ವಲ್ಪ ಪಾತ್ರೆ ತೊಳ್ಕೊಡಿ ಅಂತಲೇ ಕೇಳಿದೆ. ನಿದ್ದೆ ಬರ್ತಾ ಇದ್ದಂಗೆ ಯಾಕೋ. ನಾಷ್ಟ ಮಾಡಿಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬಟ್ಟೆ ಬೇರೆ ಒಂದಷ್ಟು ಒಂದು ಎರಡು ಮೂರು ವೈರ್ ಮೇಲ್ಗಡೆ ಹಾರಾಕಿದ್ದೀನಿ. ಇನ್ನೊಂದು ಇನ್ನೊಂದು ಸರಿ ವಾಷಿಂಗ್ ಹಾಕಿದೆ, ಅದು ವಾಶ್ ಆಗಿದೆ. ಆದರೆ ಏನು ಮಳೆ ಬರಂಗಿದೆ ಇವಾಗ, ಕ್ಲೈಮೇಟ್ ಬೇರೆ ಏನಾಗುತ್ತೋ.
ನನ್ನ ಮಗನ ಬಾಕ್ಸ್ಗೆ ಯಾಕಾದರೂ ಚಟ್ನಿ ಹಾಕೋದ್ನ ಅಂತ ಅನ್ನಿಸ್ತು. ಯಾಕೆಂದರೆ ಉಪ್ಪು ಸ್ವಲ್ಪ ಮುಂದೆ ಮಾಡಿಬಿಟ್ಟಿದ್ದೆ. ಸಾಂಬಾರು ರೆಡಿ ಇತ್ತು, ಬೇಳೆ ಸಾರು ಅಟ್ಲೀಸ್ಟ್ ಅದನ್ನಾದರೂ ಹಾಕಿ ಕಳಿಸಿದ್ರೆ ಆಗೋದಲ್ಲ ಅಂತ ಅಂದ್ಕೊಂಡೆ. ಆಮೇಲೆ ದೋಸೆ ಚೆನ್ನಾಗಿತ್ತು, ಬಟ್ ಈ ಚಟ್ನಿ ಸ್ವಲ್ಪ ಉಪ್ಪು ಮಾಡಿಬಿಟ್ಟಿದ್ದೆ. ಅದರಲ್ಲೂ ದೋಸೆ, ರೊಟ್ಟಿ ಇವನ್ನೆಲ್ಲ ಏನು ಗೊತ್ತಾ, ಆವಾಗ ಬಿಸಿ ಬಿಸಿಲಿ ತಿನ್ನಬೇಕು, ಚೆನ್ನಾಗಿರುತ್ತೆ. ಜೊತೆಗೆ ಪ್ರಸಾದ ಕೂಡ ಇತ್ತು, ಅದನ್ನು ತಿಂದೆ. ಅದಾದಮೇಲೆ ಮನೆಯಲ್ಲಿ ಬೆಳಗ್ಗೆನೇ ರೈಸ್ ಮಾಡಿದ್ದೆ. ಆ ರೈಸು ಬೇಳೆ ಸಾರಿತ್ತಲ್ಲ, ಅದು ತಿಂತಾಯಿದ್ದೀನಿ. ಬೇಳೆ ಸಾರಂತೂ ಸಖತ್ತಾಗಿತ್ತು. ಈ ಥರ ಬೇಳೆ ಸಾರು ಮಾಡಿದಾಗ ಇಡ್ಲಿ ಮಾಡಬೇಕು, ಅದು ಒಳ್ಳೆ ಕಾಂಬಿನೇಷನ್ನು. ಅದಾದಮೇಲೆ ಈ ಥರ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲ್ರಿ ಬರುತ್ತಲ್ಲ, ಅದು ನೋಡೋಣ. ಸ್ವಲ್ಪ ಯಾವ್ದಾದ್ರು ಫಂಕ್ಷನ್ಗೆ ಹೋಗೋದಿತ್ತು. ಹಾಗಾಗಿ ನಮ್ಮ ಹತ್ರ ಎಷ್ಟೇ ಗೋಲ್ಡ್ ಇದ್ದರೂ ಕೂಡ ರೋಲ್ಡ್ ಗೋಲ್ಡ್ ಮೇಲೆ ಆ ಒಂದು ಹೋಗ್ಬಿಡತ್ತೆ ನೋಡಿ. ಯಾರಿಗೇ ಆಗಲಿ ಚಿನ್ನ ಎಷ್ಟೇ ಇರಲಿ ಒಂದು ರೋಲ್ಡ್ ಗೋಲ್ಡ್ ಇದ್ರೇ ಒಂಥರ ಸಮಾಧಾನ. ಹಾಗಾಗಿ ರೋಲ್ಡ್ ಗೋಲ್ಡ್ ಮೀನ್ಸ್ ಚಿನ್ನ ಮೀರಿಸೋ ಲೆವೆಲ್ಗೂ ಇರ್ತಾವೆ ಅವು. ಡಿಸೈನ್ಗಳಾಗಿರ್ಬೋದು, ಆ ಒಂದು ಫಿನಿಶಿಂಗ್ ಆಗಿರ್ಬೋದು, ಎಷ್ಟು ಅಟ್ರ್ಯಾಕ್ಟ್ ಮಾಡ್ತಾ ಇರ್ತವೆ ಅಂತಂದರೆ ನೀವು ಎಷ್ಟೇ ಕೆ ಜಿ ಚಿನ್ನ ಇಟ್ಟಿದ್ರು ಕೂಡ ನನ್ನನ್ನು ತಗೋ ಅಂತ ಅಂತ ಇರ್ತವೆ. ಅಷ್ಟು ಚೆನ್ನಾಗಿದ್ದವು ಇಲ್ಲಿ ಮಾತ್ರ.
ನಾನು ನೋಡಿದೆ, ನೋಡೋಣ ಯಾವ್ದಾರು ಒಂದು ಸೆಟ್ ತೊಗೊಳ್ಳೋಣ ಅಂತ. ಬಟ್ ಪ್ರೈಸ್ ಸ್ವಲ್ಪ ನನಗೆ ಯಾಕೋ ಜಾಸ್ತಿ ಅಂತಲೇ ಅನ್ನಿಸ್ತಾಯಿತ್ತು. ಆ್ಯಂಡ್ ನಾನು ಎಕ್ಸ್ಪೆಕ್ಟ್ ಮಾಡಿದ ಲೆವೆಲ್ಗೆ ಅದು ಗೋಲ್ಡ್ ಕೋಟೆಡ್ ಇರೋಂಥವು ಫಿನಿಶಿಂಗ್ ಇರಲಿಲ್ಲ. ಈ ಸ್ಟೋನ್ಗಳಂತಂದರೆ ಸ್ಟೋನ್.
ಒಂದು ಸ್ಟೋನ್ ಉದ್ರಾಯ್ತು ಅಂದರೂ ಕೂಡ ಅದರದ್ದು ಲುಕ್ಕೇ ಹೋಗ್ಬಿಡತ್ತೆ, ಅಥವಾ ಏನೋ ಒಂದು ಡ್ರೆಸ್ಗೆ ಸ್ಯಾರಿಗೆ ಏನಾದ್ರು ಸಿಗಾಕೊತಾ ಇರ್ತವೆ. ಹಾಗಾಗಿ ನಾನು ಆದಷ್ಟು ಸ್ಟೋನ್ ವರ್ಕ್ ಇರೋಂಥವು ಆ್ಯಂಕ್ ನೆಕ್ಲೆಸ್ಗಳೇನು ಬರುತ್ತೆ ಅವುಗಳನ್ನೆಲ್ಲ ನಾನು ಅಷ್ಟು ತೊಗೊಳೋಕ್ಕೆ ಇಷ್ಟಪಡಲ್ಲ. ಬಟ್ ಚೆನ್ನಾಗಿತ್ತು.
ಜಸ್ಟ್ ಇವಾಗ ತಾನೇ ಮನೆಗೆ ಬಂದ್ವಿ. ಟೈಮ್ ಬಂದು ಎರಡು ಗಂಟೆ ಆಗಿದೆ. ಎರಡು ಗಂಟೆ ಅಯ್ಯಪ್ಪ ಎರಡೂವರೆ ಆಗಿದೆ. ಲೈಟಾಗಿ ತಲೆ ಬೇರೆ ಯಾಕೋ ಗೊತ್ತಿಲ್ಲ ನೋಯ್ತೈತೆ. ಅದು ಬಿಟ್ಟರೆ ಅದು ಆ್ಯಂಟಿಕ್ ಜ್ಯುವೆಲರ್ಸ್ ಬರುತ್ತಲ್ಲ, ಆರ್ಟಿಫಿಷಿಯಲ್ ಗೋಲ್ಡ್ ಕೋಟೆಡ್, ಅದನ್ನು ನೋಡ್ಕೊಂಬರೋಣ, ಯಾವ್ದಾರ ಒಂದು ತಗೊಳ್ಳೋಣ ಒಂದು ಸೆಟ್. ಯಾವಾಗಲೂ ಗೋಲ್ಡೇ ಹಾಕ್ಕೊಳ್ಳೋದು ಬದಲು ಆ ಥರದ್ದು ಹಾಕ್ಕೊಂಡು ಚೆನ್ನಾಗಿರುತ್ತೆ ಅಂದ್ಕೊಂಡೆ. ನಾಳೆ ಬೇರೆ ಫಂಕ್ಷನ್ ಇರೋದ್ರಿಂದ ಯಪ್ಪ ಅವ್ರು ಹೇಳಿದ ರೇಟ್ ನೋಡಿದ್ರೆ ನಂಗಂದ್ರೆ ಶಾಕ್ ಆಗೋಯ್ತು, ಬೇಡ ಅಂತ ಬಂದೆ. ಅಂದರೆ ಅಷ್ಟೇ ಇರುತ್ತೆ, ಬಟ್ ನಾನು ಅಷ್ಟಾಗಿ ಹೋಗಲ್ವಲ್ಲ ಆ ಥರ ಶಾಪ್ಗಳಿಗೆ. ಸಡನ್ನಾಗಿ ಅಷ್ಟೊಂದು ಪ್ರೈಸ್ ಕೇಳ್ಬಿಟ್ರೆ ಏನಪ್ಪ ಗೋಲ್ಡ್ ರೇಟೇ ಹೇಳ್ತಾರಲ್ಲ ಇವರು ಅಂತ ಅಂದ್ಕೊಂಡೆ ನಾನು. ಅದು ಬಿಟ್ಟರೆ ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ, ರಾಗಿ ಮುದ್ದೆ. ಬೆಳಗ್ಗೆ ತರಕಾರಿ ಸಾಂಬಾರು ಮಾಡಿದ್ದಲ್ಲ ಅದು ಬಿಸಿ ಮಾಡ್ತಾಯಿದ್ದೀನಿ. ಅನ್ನ ಇದೆ ಇಲ್ಲಿ. ಸಾಯಂಕಾಲ ಒಂದು ಫಂಕ್ಷನ್ ಇದೆ, ಹೋಗ್ತೀವಿ. ಆದರೆ ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡ್ತೀನಿ, ಇಲ್ಲಾಂದರೆ ನಾನು ತೆಗಿಯೋದಕ್ಕೆ ಹೋಗಲ್ಲ. ಇವಾಗ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಗೊತ್ತಿಲ್ಲ ಸ್ವಲ್ಪ ಲೈಟಾಗಿ ನನಗೆ ಹೆಡ್ಡೇಕ್ ಬಂದ್ಬಿಟ್ಟಿದೆ, ಗೊತ್ತಿಲ್ಲ. ಕಂಟಿನ್ಯೂಸ್ ಇವ ಈ ವಾರ ಅಂತೂ ಫುಲ್ಲು ತಲೆ ಸ್ನಾನ ತಲೆ ಸ್ನಾನ ಅಂತಲೇ ಮಾಡಿದಾಗಿದೆ. ತಲೆಗೆ ಎಣ್ಣೆನೇ ಹಚ್ಚಿಲ್ಲ. ಅದಕ್ಕೂ ಏನೋ ವಾರದಲ್ಲಿ ಒಂದು ಎರಡು ಸರಿ ತಲೆಗೆ ಎಣ್ಣೆ ಹಾಕ್ಬಿಟ್ರೆ ನನಗೆ ಈ ಥರ ತಲೆನೋವೆಲ್ಲ ಬರಲ್ಲ. ತಲೆಗೆ ಎಣ್ಣೆ ಹಾಕ್ತಾ ಇರೋದಕ್ಕೂ ಹಾಂ ಅವನು ಹೋಮ್ವರ್ಕ್ ಮುಗಿಸ್ಕೊಂತವನು, ಯಾಕಂದರೆ ನಾಳೆ ಫಂಕ್ಷನ್ ಅಂತ ಊರಿಗೆ ಹೋಗ್ಬಿಡ್ತೀವ. ಊರಿಗೆ ಹೋದರೆ ಹಾಂ ಬಿಚ್ಚ ಅವನಿಗೂ ನಿದ್ದೆ ಅಂತೆ, ಅವನಿಗೆ ಮಲ್ಕೊಳ್ಳೋ ಟೈಮು. ಇಲ್ಲ ಇಲ್ಲ ಇಲ್ಲ, ಮುದ್ದೆ ಎರಡೆರಡು ತುತ್ತು ತಿನ್ನಿಸ್ತೀನಿ ಅಷ್ಟೇ, ಜಾಸ್ತಿ ತಿನ್ನಿಸಲ್ಲ ನಾನು. ಅವನು ಇಲ್ಲ ಅಂತ ಹೇಳ್ದಿತ್ತಾನೆ. ಸರಿ, ನೀನು ಊಟ ನೀನೇ ಮಾಡ್ಕೊಬಾ. ಸೊ ಇವಾಗ ಹ್ಞೂ ಆಯ್ತು ನಾನು ತಿನ್ನಿಸ್ತೀನಿ ಬಿಡು. ಅವನಿಗೆ ಊಟ ಮಾಡೋಕೆ ಇಷ್ಟ ಇಲ್ಲ, ಮಲ್ಕೋಬೇಕು ಇವಾಗ. ಮಲ್ಕೊಂಡಾದ್ಮೇಲೆ ಎದ್ಬಿಟ್ಟು ತಿನ್ನೋಕೆ ಏನಾದ್ರು ಕೊಡು ಅಂದ್ಕೊಂಡು ಆವಾಗ ತಿಂಡಿ ತಿಂದ್ಬಿಡ್ತಾನೆ. ಅದಕ್ಕೆ ಎರಡು ತುತ್ತ ಆದರೂ ಪರವಾಗಿಲ್ಲ, ತಿನ್ನಿಸ್ಬಿಟ್ಟೆ ಮಲಗಿಸೋದು. ಸ್ಕೂಲಿಂದ ತಿನ್ಕೊಬಂದ ಅವನು ಒಂದೇ ಒಂದು ದೋಸೆ ಹಾಕಿದ್ದೆ. ಇವಾಗ ಒಂದು ಸ್ವಲ್ಪ ಬಿಸಿ ಬಿಸಿ ಮುದ್ದೆ ಅಲ್ವಾ, ತರಕಾರಿ ಸಾಂಬಾರು ಚೆನ್ನಾಗಿರ್ತದೆ. ಹಾಗಾಗಿ ಒಂಚೂರು ಮುದ್ದೆ ಊಟ ಮಾಡಿಸಿಸ್ಬಿಟ್ಟು ಎಲ್ಲರೂ ಒಂದು ಐದು ನಿಮಿಷ ರೆಸ್ಟ್ ಮಾಡಿಬಿಡ್ತೀವಿ. ನನಗೆ ಗೊತ್ತಿಲ್ಲ ಇವತ್ತು ಸ್ವಲ್ಪ ಬೇಗ ಎದ್ದಿದ್ದಕ್ಕೋ ಏನೋ ತಲೆ ಬೇರೆ ನೋಯ್ತೈತೆ. ಬೇಗ ಮುದ್ದೆ ತಿರುಗ್ಬಿಡ್ತೀನಿ ಫ್ರೆಂಡ್ಸ್. ಇವಾಗ ಸಾಂಬಾರೆಲ್ಲ ಬಿಸಿ ಆಯಿತು,
ಎಲ್ಲ ಬಿಸಿಯಾಗಿದೆ. ಏನು ಹಪ್ಪಳ ತೊಗೊಂಬಂದ್ವಿ, ಹಪ್ಪಳವನ್ನು ಕರಿಬೇಕು. ಹಪ್ಪಳ ಮತ್ತು ಬೀನ್ಸ್ ಇವೆರಡನ್ನ ತೊಗೊಂಡು ಬಂದಿದ್ದೀನಿ. ನೋಡ್ತಾ ಇದ್ರಲ್ಲ, ಹಪ್ಪಳ ಅಂದರೆ ಹತ್ತತ್ತು ರೂಪಾಯಿನ ಹಪ್ಪಳ ಬರ್ತದಲ್ಲ, ಇದು ಪ್ಯಾಕೆಟ್ ಈ ಥರದ ಹಪ್ಪಳ. ಇಲ್ಲಿ ಹೊರಗಡೆ ಕೆಲವೊಂದು ಕಡೆ ಮಾರ್ತಾರೆ ತೊಗೊಂಬಂದು ಆ ಗಾಡಿಗಳಲ್ಲೇ. ಅವು ತೊಗೋಬೇಕು. ಒಂದು ಸರಿ ಸಿಕ್ಕಿದ್ರೆ ಅವ್ರು ಇನ್ನೊಂದು ಸರಿ ಸಿಗೋದೇ ಇಲ್ಲ. ನೋಡೋಣ, ನಾನು ಮತ್ತೆ ಬೇರೆ ನಾವೇ ಇಡೋಣ ಬಿಡವ ಅಂತ ಹೇಳೋರೆ. ನಾ ಮನೇಲಿ ಇಡೋದಕ್ಕೆ ಬೇಸಿಗೆ ಬರಬೇಕು. ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ರೆ ಚೆನ್ನಾಗಿರ್ತವೆ, ಇಲ್ಲಾಂದರೆ ಚೆನ್ನಾಗಿರಲ್ಲ. ಹಂಗಾಗಿ ಹಾಗಾಗಿ ಹ್ಞೂ ಮುದ್ದೆ ಆಯಿತು, ಗಮ್ಮಂತ ಸ್ಮೆಲ್ ಬಂದಾಯ್ತು. ಮುದ್ದೆ ತಿರ್ಕೊಬಿಡ್ಬೇಕು, ಇಲ್ಲ ಸೀದೋಗ್ಬಿಡ್ತೈತಲ್ಲ. ಹಂಗಾಗಿ ಬೇಸಿಗೆ ಬರಲಿ ಅಂತ ಕಾಯ್ತಾ ಇದೀವಿ ನಾವು. ಅವರು ಅಳ್ಳು ಬೇಯಿಸ್ಬೇಕು, ಸಾಂಬಾರು ಪುಡಿ ಮಾಡಬೇಕು, ಆಮೇಲೆ ಹಪ್ಪಳ ಇಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡವ್ರೆ. ಊರ ಕಡೆ ಹೋದರೆ ತೋರಿಸ್ತೀನಿ ನಿಮ್ಗೆ ಅದನ್ನೆಲ್ಲ. ಇವಾಗ ಮುದ್ದೆ ತಿರುಗಿಬಿಡ್ತೀನಿ, ಆಮೇಲೆ ಎಲ್ಲರೂ ಸೇರ್ಕೊಂಡು, ನೀವು ನಾವು ಎಲ್ಲ ಜೊತೆ ಸೇರ್ಕೊಂಡು ಊಟ ಮಾಡಿಬಿಡೋಣ ಬಿಸಿ ಬಿಸಿ ಮುದ್ದೆ. ಹ್ಞೂ ಹ್ಞೂ
ಊಟ ಎಲ್ಲ ಆಯಿತು. ಆದಮೇಲೆ ನಾನಿವಾಗ ವಾಂಗಿಬಾತ್ ಪೌಡರ್ ಮನೆಯಲ್ಲೇ ಮಾಡೋಣ, ಸ್ವಲ್ಪ ಹೊರಗಡೆ ಥರ ನನಗೆ ಅಷ್ಟು ಇಷ್ಟ ಆಗಲ್ಲ ಅಂತ ಹೇಳಿ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು ಇರೋದನ್ನು ಹೇಳ್ತೀನಿ. ಇವಾಗ ಕಡಲೆಬೇಳೆ, ಉದ್ದಿನಬೇಳೆ, ಕೊಬ್ಬರಿ, ಧನಿಯಾ, ಸ್ವಲ್ಪ ಲವಂಗ, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟನ್ನು ಕೂಡ ತೊಗೊಂಡು ಇವಾಗ ಸ್ವಲ್ಪ ಕಡಿಮೆ ಫ್ಲೇಮ್ನಲ್ಲಿ ಇವನ್ನ ಒನ್ ಬೈ ಒನ್ ಹುರ್ಕೊತಾ ಇದ್ದೀನಿ.
ಉದ್ದಿನ ಕಾಳು ಕಲರು ಕೂಡ ಇವಾಗ ಚೇಂಜ್ ಆಗ್ತಾ ಇದೆ. ನಾವು ಈ ಟೈಮಲ್ಲಿ ಇವಾಗ ಲವಂಗ, ಧನಿಯಾ ಇವೆರಡನ್ನೂ ಕೂಡ ಹಾಕ್ಕೊಂಡು ಹುರ್ಕೊಂಬಿಡೋಣ. ಆ್ಯಕ್ಚುಲಿ ಇದೆಲ್ಲ ತುಂಬ ಕಡಿಮೆ ಫ್ಲೇಮಲ್ಲಿ ಹುರಿದ್ರೆ ತುಂಬ ಚೆನ್ನಾಗಾಗತ್ತೆ, ಫ್ಲೇವರ್ಫುಲ್ಲಾಗಿ ಗಮ್ ಅಂತ. ಈ ಥರ ಹೈ ಫ್ಲೇಮ್ ಇಟ್ಕೊಂಡು ಮಾಡೋ ಬದಲು ಒಲೆನಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರತ್ತೆ ಮಾತ್ರ. ಘಮ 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 ಅಂತ ಇರುತ್ತೆ. ಇದು ಹೇಗೆ ಅಂದರೆ ನಾವು ನೋಡೋಕ್ಕಷ್ಟೇ ಮೇಲ್ಗಡೆ ಕಲರ್ ಚೇಂಜ್ ಆಗುತ್ತೆ, ಮೀನ್ಸ್ ಹುರಿದಿದ್ದೀವಿ ಅನ್ನೋ ಥರ. ಬಟ್ ಡೀಪ್ ರೋಸ್ಟ್ ಚೆನ್ನಾಗಾಗಬೇಕು ಅಂದರೆ ಸ್ವಲ್ಪ ಒಲೆನಲ್ಲಿ ಕಡಿಮೆ ಉರಿನಲ್ಲಿ ಹಾಕ್ಕೊಂಡು ಹುರಿದ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ನಾನಿವಾಗ ಹುರಿದ ಮೇಲೆ ಇದನ್ನು ಸ ಹಿಂದೆಲ್ಲ ಏನು ಮಾಡೋದಿಲ್ಲ, ಮಿಲ್ ಮಾಡೋದಿಲ್ಲ, ಮೀನ್ಸ್ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಹೊಡ್ಕೊಳ್ಳೋದಿಲ್ಲ. ಅದೆಲ್ಲ ತಣ್ಣಗಾಗ್ಬಿಡ್ಬೇಕು, ಫುಲ್ ಕೂಲ್ ಡೌನ್ ಆಗಿಬಿಡ್ಬೇಕು. ಆಮೇಲೆ ನಾನು ಅದನ್ನು ಏನು ಮಾಡ್ಕೊತೀನಿ ಅಂದರೆ ಬ್ಲೆಂಡ್ ಮಾಡ್ಕೊತೀನಿ. ಅಡುಗೆ ಮೆಣಸಿನ್ಕಾಯಿ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ ಸ್ವಲ್ಪ. ಅಂಥದ್ರಲ್ಲೂ ಜಾಸ್ತಿ ಡೀಪ್ ಫ್ರೈ ಆಗೋಯ್ತು. ಅದರಲ್ಲೂ ಈ ಉದ್ದಿನ ಕಾಳು ಇದೆಯಲ್ಲ, ಅದು ಜಾಸ್ತಿ ಫ್ರೈ ಆಗೋಯ್ತು. ಯಪ್ಪ, ನನ್ನ ಮಗ ಕಿರ್ಚ.
ಅವನಿಗೆ ಸ್ನಾನ ಬೇಡವಾಗಿತ್ತು, ಆದರೆ ನಮ್ಮ ಸ್ನಾನ ಮಾಡಿಸ್ಲೇಬೇಕಲ್ವ, ಮಕ್ಕಳಂದ್ರೇ ಹಾಗೆ ಸ್ನಾನ, ನೇಲ್ ಕಟ್ ಮಾಡಿಸ್ಕೊಳ್ಳೋದು, ಈ ಹೋಮ್ವರ್ಕ್ ಬರೆಯೋದು, ಇವಕ್ಕೆಲ್ಲ ಎಷ್ಟು ಹಿಂಸೆ ತೆಗಿಬೇಕು ನಾವು ಅವರಿಗೆ. ಬಟ್ಟೆ ವಾಶ್ ಮಾಡಿದ್ದಿತ್ತು, ಅದೆಲ್ಲ ಮೇಲ್ಗಡೆ ಆರಾಕ್ಬಿಟ್ಟು ಬಂದೆ.
ಬಟ್ ಎಚ್ಚರಿಕೆನೇ ಆಗಲಿಲ್ಲ. ಫೈವ್ ಓ ಕ್ಲಾಕಲ್ಲಿ ಮಲಗಿದ್ದು, ಒಂದು ಅರ್ಧ ಗಂಟೆ ಮಲಗಿಬಿಟ್ಟು ಎದ್ಬಿಡೋಣ, ಬೇರೆ ಕೆಲಸಗಳಿದೆ ಮುಗಿಸೋಣ ಅಂತ ನೋಡಿದ್ರೆ ಎಚ್ಚರಿಕೆನೇ ಆಗಿಲ್ಲ. ಎದ್ದಿರೋದು ಏಳು ಗಂಟೆ ಏಳು ಕಾಲು ಆಯ್ತಾ ಬಂತು. It's okay, ಪರವಾಗಿಲ್ಲ. ಯಾಕಂದರೆ ನಂಗೆ ಲೈಟಾಗಿ ಸ್ವಲ್ಪ ಇಲ್ಲಿ ತಲೆನೋವು ಬೇರೆ ಇತ್ತು, ಸ್ವಲ್ಪ ಕಡಿಮೆ ಆಯಿತು. ಹಾಗೆ ಇವಾಗ ಟೀ ರೆಡಿ ಆಗಿದೆ, ಗುಂಡುಗೆ ಹಾಲು ರೆಡಿ ಮಾಡಿಕೊಟ್ವಿ. ಈಗ ಸ್ವಲ್ಪ ಹೊರಗಡೆ ಹೋಗೋದಿದೆ. ಬಟ್ಟೆ ಡ್ರೆಸ್ ಹಾಕ್ಕೊಂಡು ರೆಡಿ ಆಗ್ತೀನಿ. ನಿಮಗೂ ಕೂಡ ಎಲ್ಲಿ ಹೋಗ್ತೀನೇನೋ ಅಂತ, ಆದರೆ ಒಂದೊಂದು ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೆಗೆದು ಶೇರ್ ಮಾಡ್ತೀನಿ ನೋಡಿ. ಆ್ಯಂಡ್ ಪ್ಯಾಕಿಂಗ್ ಇದೆ, ಇವಾಗ ಊರಿಗೆ ಹೋಗ್ಬೇಕಲ್ವಾ, ಗುಂಡು ಬಟ್ಟೆ, ನಮ್ಮ ಬಟ್ಟೆ, ಅವನಿಗೆ ನೀರು, ಈ ಥರ ಪ್ಯಾಕಿಂಗ್ ಎಲ್ಲ ತುಂಬ ಇದೆ. ನೋಡೋಣ, ಮಂಡೇ ಕೂಡ ರಜೆ ಇರೋದ್ರಿಂದ ನನಗೇನಾದರೂ ಅಲ್ಲಿ ಕೆಲಸ ಕಡಿಮೆ ಅಂತಂದರೆ ಅನಿಸಿದ್ರೆ ಮಂಡೇ ಕೂಡ ಎದ್ಬಿಟ್ಟು ಬರ್ತೀನಿ, ಕೆಲಸ ಜಾಸ್ತಿ ಅಂತ ಅನ್ಸಿದ್ರೆ ಸಂಡೇಗೆ ರಿಟರ್ನ್ ಆಗಿಬಿಡ್ತೀನಿ. ಹಾಗೇನಲ್ಲ, ನೋಡೋಣ ಹೆಂಗಿರತ್ತೆ ಹಂಗೆ. ನನ್ನ ಮೈಂಡ್ ನನ್ನ ಮೈಂಡ್ ಸೆಟ್ ಹೆಂಗೆ ಅನ್ಸುತ್ತೋ, ನನ್ನ ಮೂಡ್ ಹೆಂಗೆ ಅನ್ಸುತ್ತೋ ಹಾಗೆ ಇರಬೇಕು ಅನ್ಸರಿ ಇರ್ತೀನಿ, ಇಲ್ಲ ಅಂತಂದರೆ ಬೇಡ ಅಂದ್ಬಿಟ್ಟು ಸಂಡೇನೇ ವಾಪಸ್ ಆಗಿಬಿಡ್ತೀವಿ. ಅವನೇನೋ ವಾಕಿಂಗ್ ಕರ್ಕೊಂಡು ಹೋಗು ಅಂತ ಇದ್ದಾನೆ ನನ್ನ ಮಗ. ಅವನ್ನ ಅವರಪ್ಪ ಇವಾಗ ವಾಕಿಂಗ್ ಕರ್ಕೊಂಡು ಹೋಗ್ತಾನೆ. ಆ್ಯಂಡ್ ಅಷ್ಟೊತ್ತಿಗೆ ನಂದು ಸ್ವಲ್ಪ ಫೇಸ್ ಪ್ಯಾಕ್ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಜೊತೆ ಅದನ್ನು ಕೂಡ ತೋರಿಸ್ಕೊಂಡು ಶೇರ್ ಮಾಡ್ಕೊತೀನಿ ನೋಡಿ. ಆ್ಯಂಡ್ ಇವಾಗ ನೈಟ್ ಅಡುಗೆ ಮಾಡೋ ಅವಶ್ಯಕತೆ ಇರೋಲ್ಲ. ಈಗ ಮನೆ ಒಂದು ಫಂಕ್ಷನ್ ಇದೆ, ಅಲ್ಲಿಗೆ ಹೋಗ್ತೀವಲ್ಲ, ಅಲ್ಲೇ ಊಟ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ನೋಡೋಣ ಹೆಂಗಾಗತ್ತೆ ಹಂಗೆ.
ಆದ್ರೂ ಬರ್ತಾ ಇಲ್ಲ ಅವನು. ಅದು
ಯಾವುದು ಯಾವುದು
ರೆಡ್ ಕಲರ್.
ಬೇಡ
ಯಾಕೆ? ನಂಗೆ ಗೊತ್ತಬೇಕನ್ನ ಅನ್ಸುತ್ತೆ. ಅದು ರೆಡ್ ಕಲರು.
ಬೇಡ.
ಖುಷಿಲ್ ಬಂದ, ಪ್ರಾಣ ಮೇಲೆ ಅಂತ ಒನ್ ಬೈ ಒನ್ ಕ್ವೆಶನ್ ಎಲ್ಲ ಕೇಳ್ತಾ ಇದ್ದ. ಅದಾದಮೇಲೆ ನಾನು ಮನೆ ಸ್ವಲ್ಪ ಹಾಗೆ ಕಸ ಗುಡಿಸಿ, ಹೊರಗಡೆ ಏನು ಹಾಕಲ್ಲ ಕಸನ, ಒಳಗಡೆನೇ ಅಲ್ಲೇ ಗುಡಿಸ್ಬಿಟ್ಟು ಇಟ್ಕೊಂಡೆ, ಯಾಕಂದರೆ ಸ್ವಲ್ಪ ಗಲೀಜಾಗಿತ್ತಲ್ಲ ಹಾಗಾಗಿ. ಇವಾಗ ರೆಡಿ ಆಗಿದ್ದೀವಿ, ಹೊರಡ ಹೊರಗಡೆ ಹೋಗಬೇಕು.
ಬರ್ತದೆ ಹಿಂಗಷ್ಟೇ ಚಟ್, ಹಿಂಗಷ್ಟೇ ಪಟ್, ಹಿಂಗಷ್ಟೇ ಚಟ್ ಪಟ್ ಚಟ್ ಪಟ್ ಚಟ್. ನಂಗೆ
ಏ ಪ್ಯಾಂಟ್ ಕಟ್ತೀನಿ ಬಾರೋ ಇಲ್ಲಿ.
ನಾನು ಜಾಸ್ತಿ ಕೊಡದೆ, ನಾನು ಜಾಸ್ತಿ ಕೊಡದೆ, ಅದೇ ನನಗೂ ಜಾಸ್ತಿ.
ಅಪ್ಪ ಏನೋ ಪಟಾಕಿ ತೊಗೊಂಬಂದಿರೋದು, ಪಾಪ್ ಬರುತ್ತೆ ನೋಡಿ, ಕ್ರ್ಯಾಕರ್ಸ್ ಅಂತ ಹೇಳ್ಬಿಟ್ಟು, ಪಾಪ್ ಅಪ್ ಕ್ರ್ಯಾಕರ್ಸ್. ಅದು ಜಸ್ಟ್ ಇವಾಗ ಹೆಂಗೆ ಎಸೆದ್ರೆ ಟ್ಯಾಬ್ಲೆಟ್ ಥರ ಇರುತ್ತೆ, ಅದು ಪಟ್ ಅನ್ನತ್ತಲ್ಲ, ಅದು ತಕ್ಕೊಟ್ಟಿದ್ರು. ಅವನಂತೂ ಎಕ್ಸೈಟೆಡ್ ಆಗಿಬಿಟ್ಟಿದ್ದ. ಎಲ್ರಿಗೂ ದೀಪಾವಳಿ ಮುಗ್ದೈತೆ, ಆದರೆ ನನ್ನ ಮಗನಿಗೆ ಮಾತ್ರ ದೀಪಾವಳಿ ಇನ್ನೂ ಮುಗ್ದೇ ಇಲ್ಲ. ಅವ್ನಿಗೆ ಹಂಗೇನೆ ಬರ್ತಡೇ ಮುಗಿದ್ರು ಅಮ್ಮ ಇನ್ಯಾವಾಗ ಬರ್ತಡೇ, ಇನ್ನೊಂದು ಸರಿ ಯಾವಾಗ ಬರ್ತೈತೆ, ಈ ಥರ ತಲೆ ತಿಂತಾ ಇರ್ತಾನೆ. ಅದಾದಮೇಲೆ ಇಲ್ಲಿ ಬಂದ್ವಿ. ಯಾರ ಮನೆ ಅಂತ ಕೇಳೋದಾದರೆ ಗುಂಡನ್ನ ಸ್ಕೂಲಿಗೆ ಸೇರಿಸಿದ್ದೇವಲ್ವ, ಅವ್ರ ಮೇಡಮ್ ಮನೆ. ನಮಗೆ ಮೇಡಮ್ ಬಂದು ಅವ್ನು ಎರಡೂವರೆ ವರ್ಷದಿಂದನೂ ಕೂಡ ಸ್ಕೂಲಿಗೆ ಹೋಗ್ತಾ ಇರೋದ್ರಿಂದ ಅವಾಗಿಂದ ಕೂಡ ನಮ್ಗೆ ಅವರು ಪರಿಚಯ. ಹಂಗಾಗಿ ಒಂಥರ ಲೈಕ್ ಒಂದು ಫ್ಯಾಮಿಲಿ ಮೆಂಬರ್ಸ್ ಥರನೇ ಆಗ್ಬಿಟ್ಟಿದ್ದೀವಿ ನಾವು ಅವರೆಲ್ಲ ಕೂಡ. ನಾವು ನಮ್ಮನೆ ಏನಾದ್ರು ಫಂಕ್ಷನ್ ಮಾಡಿದಾಗ ನಾವು ಕೂಡ ಇನ್ವೈಟ್ ಮಾಡ್ತೀವಿ, ಅವ್ರ ಮನೆ ಮಾಡಿದಾಗ ಅವರು ಕೂಡ ಇನ್ವೈಟ್ ಮಾಡ್ತಾರೆ. ಅವ್ರು ಮಾಡಿಸ್ತಾ ಇರೋದು ಬಂದು ಷಣ್ಮಾತ್ಮ ದೇವ್ರದ್ದು ಕತೆ ಓದಿಸ್ತಾ ಇದ್ದರು, ಬರಲೇಬೇಕು ಅಂತ ಹೇಳಿದ್ರು. ಹಾಗಾಗಿ ನಾನು ಹೋಗಿದ್ದೆ. ನನಗೆ ಏನು ಕೊಡಬೇಕು ಏನು ಬಿಡಬೇಕು ನನಗೇನು ಗೊತ್ತಿಲ್ಲ. ಹಾಗಾಗಿ ನಾನು ಹೂವು ಹಾಕಿ ಮೇಡಮ್ ದೇವ್ರ ತಲೆ ಮೇಲೆ ದೇವ್ರ ಮೇಲೆ ಅಂತ ಹೇಳಿಬಿಟ್ಟು ನನ್ನ ಕೈಲಾದಷ್ಟು ಅಮೌಂಟನ್ನು ಕೊಟ್ಟೆ. ಅದಾದಮೇಲೆ ಅವರು ನವಗ್ರಹ ಪೂಜೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರಂತೆ. ಹಾಗಾಗಿ ತಟ್ಟೆಗಳನ್ನೆಲ್ಲ ಜೋಡಿಸ್ಕೊತಾಯಿದ್ರು. ಈ ಅಡಿಕೆ ತಟ್ಟೆ ಬರುತ್ತಲ್ಲ, ಅದನ್ನೆಲ್ಲ ಜೋಡಿಸಿ ಇಟ್ಕೊತಾಯಿದ್ರು. ಇವನ್ನೆಲ್ಲ ನೋಡಿದಾಗ ಏನನ್ಸುತ್ತೆ ಅಂದರೆ, ನಾವು ನೆಕ್ಸ್ಟ್ ಇದೇ ಥರ ಒಂದು ಸ್ವಂತ ಮನೆ ಅಂತ ಮಾಡ್ಕೊಂಡಾಗ ಕೆಲವೊಂದನ್ನು ಮಾಡಿಸ್ಬೇಕಾಗತ್ತೆ. ಈ ಗೃಹ ಪ್ರವೇಶ ಆಗಿರ್ಬೋದು, ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಿರ್ಬೋದು, ಹರಿಕತೆ ಓದಿಸೋದಾಗಿರ್ಬೋದು, ಈ ಥರ ಫಂಕ್ಷನ್ಗಳು ಮಾಡಿ ಮಾಡುವಾಗ ಒಂದು ಗೊತ್ತಾಗತ್ತೆ ನಮಗೆ ಹೇಗೆ ಮಾಡ್ಬೇಕು ಹೇಗೆ ಬಿಡಬೇಕು ಅಂತ. ಎಲ್ಲೂ ಹೋಗದೆ ಬರ್ದಲೇ ಒಂದೇ ಕಡೆ ಗುಮ್ಮನ ಥರ ಮನೆ ಒಳಗಡೆನೆ ಸೇರಿಕೊಂಡು ಮನೇಲಿ ಏನೋ ಒಂದು ಫಂಕ್ಷನ್ ಮಾಡ್ತೀವಿ ಅಂತಂದಾಗ ತಲೆನೇ ಓಡಲ್ಲ, ಫುಲ್ ಬ್ಲ್ಯಾಂಕ್ ಆಗಿಬಿಡತ್ತೆ. ಹೇಳಬೇಕಂದ್ರೆ ನಾವು ಹಂಗೆ ಬೆಳೆದಿರೋದು. ನಮ್ಮಪ್ಪ ಅಂತೂ ಎಲ್ಲಿ ಕಳ್ ಎಲ್ಲೂ ಕೂಡ ಕಳಿಸ್ತಾ ಇರಲಿಲ್ಲ. ಮೂರು ಜನ ಹೆಣ್ಮಕ್ಳು ಬೇರೆ. ಅಂದರೆ ಏನೋ ಒಂದು ಭಯ ಇತ್ತು ಅವ್ರಿಗೆ, ಹೆಣ್ಮಕ್ಳು ಅಂದ್ರೇ ಮೊದಲೇ ಗಾದೆ ಮಾತಿದೆ, ಸೆರಗಲ್ಲಿ ಕೆಂಡ ಕಟ್ಕೊಂಡಂಗೆ ಅನ್ನೋ ಥರ ಭಯ ಇತ್ತು ಅವರಿಗೆ. ಹಾಗಾಗಿ ಹೊರಗಡೆ ಎಲ್ಲೂ ಕಳಿಸ್ತಾ ಇರಲಿಲ್ಲ. ಕಳಿಸಿದ್ರು ಕೂಡ ನಮ್ಮ ಹಿಂದೆನೇ ನಮ್ಮಪ್ಪ ನಮ್ಮಮ್ಮ ಇಬ್ಬರಲ್ಲಿ ಒಬ್ಬರು ಇದ್ದೇ ಇರೋರು ಯಾವಾಗ್ಲೂ ಕೂಡ. ಇವಾಗಲೇ ನಾನು ಮದುವೆ ಆದಮೇಲೆ ಇಷ್ಟೊಂದು ಓಪನ್ ಆಗಿ ಹೊರಗಡೆ ಎಲ್ಲ ಓಡಾಡಿಕೊಂಡು ಮಾಡ್ತಾ ಇರೋದು. ಒಂಥರ ಒಂದು ಏನೋ ಒಂದು ಕಲಿತಾ ಇದ್ದೀನಿ ಅನ್ನೋಂಥ ಒಂದು ಖುಷಿ ಅಂತೂ ನಂಗೆ ತುಂಬಾ ಇದೆ. ನಾವು ಎಲ್ಲೇ ಹೋದರೂ ಎಲ್ಲೇ ಇದ್ದರೂ ಎಷ್ಟೇ ಜನದ ಮಧ್ಯೆ ಇದ್ದರೂ ಕೂಡ ಒಳ್ಳೆಯದು ಕೆಟ್ಟದ್ದು ಎಲ್ಲದೂ ಇರುತ್ತೆ. ಅದನ್ನು ಚೂಸ್ ಮಾಡ್ಕೊಳ್ಳೋದು ನಮಗೆ ಬಿಟ್ಟಿದ್ದು. ನಾವು ಒಳ್ಳೆಯದನ್ನು ಆರಿಸ್ಕೊಂಡ್ರೆ ಏನಾಗುತ್ತೆ ಅಥವಾ ಕೆಟ್ಟದನ್ನು ಆರಿಸ್ಕೊಂಡ್ರೆ ಏನಾಗುತ್ತೆ ಅನ್ನೋದು ಅದು ನಮಗೆ ಬಿಡ ನಮಗೆ ಬಿಟ್ಟು ಬಿಟ್ಟಿದ್ದು. ಅದನ್ನು ಚೂಸ್ ಮಾಡ್ಕೊಳ್ಳೋದು ಕೂಡ ಅಷ್ಟೇ ನಮ್ಮ ವಿವೇಚನೆಗೆ ಬಿಟ್ಟಿದ್ದು ಅಂತ ನಾನು ಅನ್ಕೊತೀನಿ. ನನ್ಗೆ ಖುಷಿ ಆಯಿತು, ಯಾಕಂದರೆ ಇವರು ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಅಂದರೆ ಅವ್ರು ರಜಾ ಕೂಡ ಹಾಕಿಲ್ಲ, ಅವ್ರ ಮನೆ ಎಲ್ಲರೂ ಕೂಡ ವರ್ಕಲ್ಲಿದ್ದಾರೆ. ಆವತ್ತೊಂದು ದಿವಸ ಮುಗಿಸ್ಕೊಂಡು ಬಂದು ಈ ಒಂದು ಪ್ರೋಗ್ರಾಮ್ನ ಅರೇಂಜ್ ಮಾಡಿದರು. ಆ್ಯಂಡ್ ನಾನು ಅಂದ್ಕೊಂಡಿದ್ದೆ ಇವರೆಲ್ಲರೂ ಕೂಡ ವರ್ಕಲ್ಲಿದ್ದಾರೆ, ಇನ್ನೆಷ್ಟು ಜನ ಬರಬಹುದು ಅಂತ ಅಂದ್ಕೊಂಡಿದ್ದೆ. ಯಪ್ಪ, ನನ್ನ ಎಕ್ಸ್ಪೆಕ್ಟೇಷನ್ಗಿಂತ ಮೀರಿದ್ದು ಜನ ಬಂತು. ಇದು ಮೂರನೇ ಪಂಕ್ತಿ ಊಟ ಕೂತ್ಕೊಂಡಿದ್ದು. ನಮ್ಮ ಮನೆಯವ್ರಿಗೆ ಜಾಗನೇ ಸಿಗಲಿಲ್ಲ, ಮತ್ತು ಅವ್ರಿಗೆ ಡ್ಯೂಟಿ ಇದ್ದಿದ್ದರಿಂದ ಅವರು ಏನು ಊಟ ಎಲ್ಲ ಮಾಡಲಿಲ್ಲ, ನಮ್ಮನ್ನು ಬಿಟ್ಬಿಟ್ಟು ಅವ್ರು ಹೋದರು. ಊಟ ಪಲಾವ್, ರೈಸ್, ರಸಮ್ ಈ ಥರ ಮಾಡಿಸಿದ್ರು, ಚೆನ್ನಾಗಿತ್ತು.
ಬಂದು ನೈನ್ ಫಾರ್ಟಿ ಆಗಿದೆ. ಅವ್ರು ಹಂಗೂ ಮೇಡಮ್ ಹೇಳ್ತಾಯಿದ್ರು ಇರಿ, ಹಾಂ
ಅಮ್ಮ, ಸ್ಟೋರಿ ಕತೆ.
ಹ್ಞೂ ಹೇಳ್ತೀನಿ ಇರಿ ಇನ್ನೊಂದು ಸ್ವಲ್ಪ ಹೊತ್ತು ಅಂತ.
ಸ್ಟೋರಿ ಕತೆ ಯಾವಾಗ ತಿನ್ಬೇಕು?
ನೀರು ಕುಡ್ದಪ್ಪ? ಔಷಧಿ ಕುಡ್ದಾಯ್ತಾ? ನಡಿ ಹಂಗ.
ಇವಾಗ ಹೋಗ್ಬೇಕಾ?
ಔಷಧಿ ಕುಡ್ದಾ? ಅವ್ನು ನೋಡಿ ನಿಂತ್ಬಿಟ್ಟವನೆ ಆಲ್ರೆಡಿ. ಬಾ ಹೋಗೋಣ ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರ ಹಂಗೂ ನವಗ್ರಹ ಪೂಜೆ ಇದೆ, ಮುಗಿಸ್ಕೊಂಡು ಹೋಗಿ ಸ್ವಲ್ಪ ಹೊತ್ತು ಕತೆ ಕೇಳ್ಬಿಟ್ಟು ಹೋಗಿ ಅಂದರು. ಇವನು ಅದಕ್ಕೆ ನಂಗೆ ತಲೆ ತಿಂತವ್ನು ಇವಾಗ, ಅಮ್ಮ ಸ್ಟೋರಿ ಕತೆ ಯಾವಾಗ ಹೇಳ್ತಾರೆ ಹೋಗೋಣ ಬಾ ಅಂತ. ಪಾತ್ರೆ ನೋಡಿ ಸಿಂಕಲ್ಲಿ ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಬೇರೆ ವರ್ಕ್ಗಳದೆಲ್ಲ ಮುಗಿಸ್ಕೊಂಡ್ರು.
ಅಮ್ಮ, ಇದು ಯಾವಾಗ ಇದಕ್ಕೆ
ನೀರು ಕುಡ್ದಪ್ಪ? ನೀರು ಕುಡ್ದ? ಹೇಳೋದು ಮಾಡಲ್ಲ, ಹೇಳ್ದಾರದೆಲ್ಲ ಮಾಡ್ತಾರೆ. ಮನೆಯವರು ಅಲ್ಲಿ ಬರೋದು ಲೇಟ್ ಮಾಡಿಬಿಟ್ರು, ಅವರು ಊಟ ಮಾಡಲಿಲ್ಲ. ಮನೇಲಿ ಒಟ್ಟಿನಲ್ಲಿ ಇತ್ತು ಅನ್ನ ಸಾಂಬಾರು, ತಿನ್ಕೊಂಡು ಹೋಗಿದ್ದಾರೆ. ಪಾತ್ರೆ ತೊಳೆದಾಕ್ಬಿಟ್ಟು ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಮುಗಿಸ್ಕೊಂಬಿಟ್ರೆ ಸರಿ ಹೋಗುತ್ತೆ. ನೀರು ಬಾಟ್ಲೆಲ್ಲ ಹಾಕೊಂಡು ಇಟ್ಕೊಂಡ್ರೆ ಸರಿ ಹೋಗುತ್ತೆ. ಅವನೇನೋ ಇನ್ನೊಂದು ಸರಿ ಸ್ಟೋರಿ ಕೇಳ್ಕೊಂಬರೋಣ ಬಾ ಅಂತ ಅವನೇ. ನೋಡೋಣ, ಆದರೆ ಕರ್ಕೊಂಡು ಹೋಗ್ತೀನಿ ಒಂದ್ಸರಿ ಗಾಡಿನಲ್ಲಿ, ಇಲ್ಲ ನನಗೆ ಜೀವ ಹಿಂಡ್ಬಿಡ್ತಾನೆ ಅವನು. ಆ್ಯಂಡ್ ಹಾಸ್ಪಿಟಲ್ನೆಲ್ಲ ತುಂಬ ಚೆನ್ನಾಗಿತ್ತು, ಊಟ ಎವ್ರಿಥಿಂಗ್ ತುಂಬ ಚೆನ್ನಾಗಿತ್ತು.
ಬಂದಿತ್ತಯ್ಯ?
ಹಾಗೇನೆ ಸುಮ್ಮನೆ ಇಟ್ಟಿರ್ತಾರೆ.
ಹ್ಮ್ ಬಿಟ್ರಪ್ಪ. ಹ್ಮ್ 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 ಬನ್ನಿ ಮಕ್ಕಳ. ಹ್ಮ್ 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 ಬಾ ಮನೆ. ಸಾಕು ಸಾಕು ಸಾಕು. ಹೂವು ಇಲ್ಲ ಬಿಡಿ, ಇಲ್ಲೇ.
ಇರ್ತೀಯಾ ಇರ್ತೀಯಾ? ಹಾಂ, ಶುರು ಮಾಡ್ತಾರೆ ತಾಳೆ ಹೇಳಿ.
ಇಲ್ಲ.
ಹ್ಞೂ ಆಚೆ ಕುತ್ಕೊಂತೀನಿ ನಾನು.
ಆಮೇಲೆ ಅವರು ಶುರು ಮಾಡಿಕೊಂಡ್ರು ಹರಿಕತೆನ ಹೇಳೋದಕ್ಕೆ. One by one, step by step ಒಂದೊಂದೇ ಒಂದೊಂದೇ ಹೇಳಿದ್ರು. ಹನ್ನೊಂದು ಗಂಟೆ ಆಯಿತು. ನನ್ನ ಮಗ ಯಾವುದೋ ಕಾಗಕ್ಕ ಗುಬ್ಬಕ್ಕನ ಕತೆ ಹೇಳ್ತಾರೆ, ಅದು ಯಾವ್ದಾರು ಅನಿಮಲ್ಸ್ ಕತೆ ಹೇಳ್ತಾರೆ ಅಂತ ವೆಯ್ಟ್ ಮಾಡ್ತಾನೆ ಇದ್ದ ಮಾಡ್ತಾನೆ ಇದ್ದ ಮಾಡ್ತಾನೆ. ಅಮ್ಮ ಇವರೇನಮ್ಮ ಪದೇ ಪದೇ ಬರೀ ಗೋವಿಂದ ಗೋವಿಂದ ಅನ್ನೋ ಅಂತಾರೆ, ನನ್ನ ನನ್ನ ಕತೆ ಎಲ್ಲಮ್ಮ ಇವರು ಸ್ಟೋರಿನೇ ಹೇಳ್ತಾಯಿಲ್ಲ ಅಂತ ಅಂತ ಇದ್ದ. ಆಮೇಲೆ ಇಲ್ಲಪ್ಪ ಸ್ಟೋರಿ ಅಂದರೆ ಹೀಗೇನೆ, ಹರಿಕತೆ ಅಂದರೆ ಬೆಳಗನ್ನ ಬೆಳಗಾನ ಹೇಳ್ತಾರೆ ಅಂತ ಹೇಳ್ದೆ. ಆದರೂ ಅವ್ನ ತಲೆಗೆ ಹೋಗಲಿಲ್ಲ.
ಬಟ್ ಈ ಸಿಟಿನಲ್ಲೂ ಕೂಡ ಎಷ್ಟೊಂದು ಜನ ಕುತ್ಕೊಂಡು ಹರಿಕತೆ ಕೇಳ್ತಾರೆ ಅಂದರೆ ತುಂಬ ಖುಷಿ ಆಗುತ್ತೆ. ಚೆನ್ನಾಗಿರುತ್ತೆ ಲೈಫಲ್ಲಿ. ಬರೀ ಬ್ಯುಸಿ, ಓ ಕೆಲಸ, ಮನೆ, ದುಡಿಮೆ, ಬರೀ ಇದರಲ್ಲೇ ಮುಳುಗೋಗಿರ್ತೀವಿ. ಈ ಥರ ಹರಿಕತೆ ಎಲ್ಲ ನಮ್ಮ ಮೊಬೈಲ್ ಇವಕ್ಕೆಲ್ಲ ಒಂದು ಬ್ರೇಕ್ ಕೊಟ್ಟು ಈ ಥರ ಹರಿಕತೆಗಳು, ನಾಟಕಗಳನ್ನ ನೋಡಿದಾಗ ಮೈಂಡ್ ತುಂಬ ರಿಲ್ಯಾಕ್ಸ್ ಆಗುತ್ತೆ. ಹಾಗೆ ನಮ್ಮ ಮನೆಯವ್ರಿಗೊಂದು ಕ್ಲಿಪ್ಪಿಂಗ್ಸ್ ವಿಡಿಯೋ ತೆಗೆದು ಕಳಿಸ್ದೆ, ನಿಮ್ಮ ಮಗ ನೋಡಿ ಹನ್ನೆರಡು ಗಂಟೆ ಆದರೂ ಎದ್ದವನೇ ಅಂದ್ಬಿಟ್ಟು. ಅಲ್ಲೆಲ್ಲ ಮುಗಿಸ್ಕೊಂಡು ನಾನು ಗಾಡಿ ತೊಗೊಂಡು ಮನೆಗೆ ಬರೋಷ್ಟರಲ್ಲಿ ಹನ್ನೆರಡು ಗಂಟೆ ರಾತ್ರಿ ಆಗಿತ್ತು. ಕರೆಕ್ಟಾಗಿ ಹನ್ನೆರಡು ಗಂಟೆ ಆಯಿತು. ನಾನು ಮತ್ತೆ ವ್ಲಾಗೇನು ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ, ಮಲ್ಕೊಂಬಿಟ್ಟೆ. ಇಷ್ಟೇ ಸ್ನೇಹಿತರೆ ಇವತ್ತಿನ ಒಂದು ವ್ಲಾಗ್. ಹೋಪ್ ನಿಮ್ಮೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ ನಾನು ಮುಂದಿನ ಒಂದು ವ್ಲಾಗ್ ಒಂದಿಗೆ. ಅಲ್ಲಿ ತನಕ ಟಾಟಾ, ಬಾಯ್.